Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕಿಶನ್ ಮೇಲೆ ಕೆಟ್ಟ ಅಭಿಪ್ರಾಯ ಬರೋ ಹಾಗೆ ತಾಂಡವ್ ಹೋಗಿ ಸುನಂದನಿಗೆ ಹೇಳಿರ್ತಾನೆ. ಅದನ್ನೇ ನೋಡಿ ಸುನಂದ ನಿಜ ಅಂತ ಹೇಳಿ ನಂಬಿರ್ತಾರೆ. ಆದರೆ ಭಾಗ್ಯ, ಕುಸುಮ ಇಬ್ಬರು ಸೇರಿ ಆ ಹುಡುಗಿನ ಹಿಡಿದು ಅವಳಿಂದ ನಿಜ ಏನು ಅಂತ ಹೇಳಿ ಬಾಯಿ ಬಿಡಿಸ್ತಾರೆ. ಆಗ ಸುನಂದ ಅವರು, ಅಯ್ಯೋ ಅಳಿಯಂದ್ರು ಯಾಕೆ ಹಿಂಗೆ ಮಾಡಿದ್ರು, ನಾನು ಅವ್ರ ಮಾತು ನಂಬಿಟ್ಟೆ ಅಂತ ಹೇಳಿದಾಗ ಈ ಕಡೆ ಭಾಗ್ಯನಿಗೆ ಸುನಂದನಿಗೆ ಶಾಕ್ ಆಗತ್ತೆ. ಏನಮ್ಮ ನೀವು ಹೇಳ್ತಾ ಇದ್ದೀರಾ ಅಂದಾಗ, ಹೌದು ಕಣೆ, ಅವರೇ ನನ್ನ ಕರ್ಕೊಂಡೋಗಿ ಇವನನ್ನ ತೋರಿಸಿ ಆ ಹುಡುಗಿ ಜೊತೆ ಓಡಾಡ್ತಾ ಇದ್ದಾನೆ, ಇವನು ಸರಿ ಇಲ್ಲ ಅಂತ ಎಲ್ಲ ಹೇಳಿದಾಗ ಮನೆಯವರಿಗೆಲ್ಲ ಇದು ತಾಂಡವ್ ಶ್ರೇಷ್ಠ ಮಾಡಿರೋದು ಅಂತ ಹೇಳಿ ಗೊತ್ತಾಗತ್ತೆ. ಈ ಕಡೆ ಕಿಶನನ್ನು ಮನೆಗೆ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಬಾಪ ಊಟ ಮಾಡಂತಿ, ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ ಸುನಂದನು ಕೇಳ್ಕೊತಾರೆ. ಮನೆಗೆ ಬಂದು ಊಟ ಎಲ್ಲ ಬಡಿಸಿ ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಅಂತೂ ಇಂತೂ ಅಂದ್ಕೊಂಡಂಗೆಲ್ಲ ಮುಗೀತು, ನಿಮ್ಮ ಒಳ್ಳೆಯವರು ಅಂತಲೂ ಗೊತ್ತಾಯ್ತಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗೆ ನಿನಗೆ ಪೂಜೆ ಇಷ್ಟ ಅಲ್ವನಪ್ಪ ಅಂತ ಹೇಳಿ ಕೇಳಿದಾಗ, ಪೂಜೆನ ಇಲ್ವಲ್ಲ ಅಂತ ಹೇಳಿ ಹೇಳ್ತಾನೆ. ಇದನ್ನು ಕೇಳಿ ಮನೆಯವರೆಲ್ಲ ಶಾಕ್ ಆಗುತ್ತೆ. ಆಮೇಲೆ ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಪೂಜಾ ಇಷ್ಟ ಅಂತ ಹೇಳಿ ಎಲ್ಲರ ಮುಂದೆನೂ ಒಪ್ಕೊತಾನೆ. ಹಾಗೆ ನಿಮ್ಮ ಮನೆಯವರನ್ನ ಮದುವೆಗೆ ಒಪ್ಕೊತಾರಲ್ಲಪ್ಪ, ಅವ್ರನ್ನೆಲ್ಲ ಪರಿಚಯ ಮಾಡಿಸು ಅಂತ ಹೇಳ್ತಾರೆ. ಆದರೆ ಮುಂದೆ ಬಿಗ್ ಟ್ವಿಸ್ಟ್ ಬರುತ್ತೆ, ಏನು ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಕಿಶನ್ ಮನೆಯವರು ಯಾರು, ಅವರಿಂದ ಮುಂದೆ ಏನು ಭಾಗ್ಯನಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಮುಂದೆ ಸಂಚಿಕೆಗಳಲ್ಲಿ ಗೊತ್ತಾಗತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.